ಇವತ್ತು ನಮಗೆ ಹೇಳಿಕೊಡುವಂಥದ್ದು ಒಬ್ಬ ಒಕ್ಕಲಿಗ ಎಲ್ಲ ಸಮುದಾಯಗಳನ್ನ ಜೊತೆಗೆ ಕರ್ಕೊಂಡು ಹೋಗುವಂತೇ ನಿಜವಾದಂತಹ ಅನ್ನದಾತ ಒಕ್ಕಲಿಗ ಆ ರೀತಿ ನಾನು ನಂಬಿರ್ತಕ್ಕಂಥ ಭಗವಂತನ ಮೇಲೆ ಪ್ರಮಾಣ ಮಾಡಿ ಈ ಕ್ಷೇತ್ರದ ಎಲ್ಲ ಮತದಾರರನ್ನು ಸಮಾನವಾಗಿ ನೋಡುವಂತ ಕೆಲಸ ನಾನು ಮಾಡ್ತೇನೆ ಅಂತ ನಿಮಗೆಲ್ಲ ಕೂಡ ಭರವಸೆಯನ್ನ ಕೊಡ್ತೇನೆ ಈ ಮಣ್ಣಿನ ಮಗನಾಗಿ ನಿಮಗೆ ವಿನಂತಿಯನ್ನು ಮಾಡ್ತೇನೆ ಮತ್ತೊಮ್ಮೆ ನಿಮ್ಮ ಸೇವೆ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಡಿ ದೂರ ಮಾಡಿದ್ದೀರಿ ದೂರ ಮಾಡಿದ್ದೀರಿ ಕಳೆದ ಹತ್ತು ತಿಂಗಳಲ್ಲಿ ಆತ್ಮಾತ ವಾಸವನ್ನ ಅನುಭವಿಸಿದ್ದೀನಿ ನಾನೇನು ತಪ್ಪು ಮಾಡಿಲ್ಲ ನಾನೇನು ತಪ್ಪು ಮಾಡಿಲ್ಲ ದಯವಿಟ್ಟು ನಿಮ್ಮ ಸೇವೆಯನ್ನ ನಿಮ್ಮ ಮಗನಾಗಿ ನಾನು ಮಾಡ್ತೇನೆ ನಮಸ್ಕಾರ